Hello everyone, ಇವತ್ತು ನಾವು ಸಿಂಪಲ್ ಆಗಿ ಅಂಡ್ ಈಸಿಯಾಗಿ ರಸ್ಮಲೈಯನ್ನ ಹೇಗೆ ಮಾಡೋದು ಅಂತ ಹೇಳಿ ಎರಡು ವಿಧಾನದಲ್ಲಿ ನೋಡ್ತಾ ಹೋಗೋಣ ಬನ್ನಿ. ಸೊ ಗೈಸ್, ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋವನ್ನು ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಫಸ್ಟ್ ಒಲೆ ಮೇಲೆ ಒಂದು ಪ್ಯಾನನ್ನು ಇಟ್ಟು ಒಂದು ನಾಲ್ಕು ಕಪ್ಪಷ್ಟು ಹಾಲನ್ನು ಹಾಕೊಂಡು ಕಂಟಿನ್ಯೂಸ್ ಆಗಿ ನೀವು ಈ ರೀತಿ ತಿರುವಾಕೊಳ್ತಾ ಇರಬೇಕು ತಿರುವಾಕೊಳ್ತಾ ಇರಬೇಕು. ಚೆನ್ನಾಗಿ ಅದು ಕುದಿ ಬಂದಾದ್ಮೇಲೆ ಏನಾಗುತ್ತೆ, ಕೆನೆ ಬಿಡೋಕೆ ಶುರುವಾಗ್ತಾ ಬರುತ್ತೆ. ಸೊ ಆ ಹಂತಕ್ಕೆ ನೀವೇನ್ ಮಾಡಿ ಅಂತ ಹೇಳಿದ್ರೆ, ಕಂಡೆನ್ಸ್ಡ್ ಮಿಲ್ಕ್ ಅನ್ನ ಹಾಕಿದ ಮೇಲೆ ಇನ್ನ ಗಟ್ಟಿ ಆಗ್ತಾ ಬರುತ್ತೆ. ಸೊ ಗಟ್ಟಿ ಆಗುವಾಗ ಆ ಚೆನ್ನಾಗಿ ಹಾಲು ಬಾಯ್ಲ್ ಆಗ್ತಾ ಬರುವಾಗ ಬರುವಂತಹ ಕೆನೆ ಅಂತ ಹೇಳ್ತೀವಲ್ವಾ, ಕೆನೆ ಇರ್ಬೋದು ಅಥವಾ ಕ್ರೀಮ್ ಒಂದು ಟೆಕ್ಸ್ಚರ್ ಅಲ್ಲಿ ಇರುತ್ತೆ. ಆ ಒಂದು ಕ್ರೀಮ್ ಅನ್ನ ನೀವು ಸೈಡ್ ಸೈಡಿಗೆ ನೀವು ಆ ಪ್ಯಾನ್ ಸೈಡಿಗೆ ನೀವು ಈ ರೀತಿ ಅಂಟಿಸ್ಕೊಳ್ತಾ ಬರಬೇಕು. ಸೊ ರಿಪೀಟ್ ಮಾಡ್ತಾ ಇರ್ಬೇಕು ಈ ಒಂದು ಪ್ರೋಸೆಸ್ನ ಒಂದು ಮೂರರಿಂದ ನಾಲ್ಕು ನಿಮಿಷಕ್ಕೆ ಈ ರೀತಿ ರಿಪೀಟ್ ಮಾಡ್ತಾ ಬರಬೇಕು. ಅದಾದ್ಮೇಲೆ ನೀವು ಸ್ಯಾಫ್ರಾನ್ ಮಿಲ್ಕ್ ಅನ್ನ ಆಡ್ ಮಾಡಿ ಸ್ವಲ್ಪ ನೀವು ಕಾರ್ಡಮಮ್ ಪೌಡರ್ ಅನ್ನ ಸೇರಿಸ್ಕೊಳ್ಳಿ ಅಂತ ಹೇಳಿದ್ರೆ ಏಲಕ್ಕಿ ಪೌಡರ್ ಅನ್ನ ಹಾಕಿದ ಮೇಲೆ ಎಗೇನ್ ನೀವು ಇದನ್ನ ಚೆನ್ನಾಗಿ ಪುನಃ ನೀವು ಕೈಯ ತಿರು ಹಾಕೊಳ್ತಾ ಇರಬೇಕು. ನೆಕ್ಸ್ಟ್ ಬಾಯ್ಲ್ ಆಗ್ತಾ ಇರುವಾಗ ನಾನು ಹೇಳ್ದಾಗೇನೆ ಕೆನೆ ಬರುತ್ತೆ ಅಲ್ವಾ, ಆ ಕೆನೆನ ಸೈಡ್ ಸೈಡಿಗೆ ಹಾಕೊಳ್ಳಿ. ಸೊ ನೆಕ್ಸ್ಟ್ ಎಲ್ಲವೂ ಗಟ್ಟಿ ಆಗ್ತಾ ಇದೆ, ಸ್ವಲ್ಪ ಅದು ಸೈಡಲ್ಲಿ ಇರ್ಬೋದು, ಸ್ವಲ್ಪ ಗಟ್ಟಿ ಆಗ್ತಾ ಇದೆ, ಡ್ರೈ ಆಗ್ತಾ ಇದೆ ಅನ್ನುವಾಗ ಏನ್ ಮಾಡಿ, ಒಲೆ ಸಿಮ್ಮಲ್ಲಿ ಇಟ್ಕೊಂಡು ನೀವು ಒಂದು ಟೂ ಮಿನಿಟ್ ಎಲ್ಲವನ್ನು ನೀವು ಸೈಡ್ ಸೈಡಲ್ಲಿ ಇರೋದು ಮತ್ತೆ ಮಧ್ಯಭಾಗ ಎಲ್ಲವನ್ನು ಸೇರಿಸಿ ನೀವು ಈ ರೀತಿ ಚೆನ್ನಾಗಿ ತಿರುವಾಕೊಂಡ್ರೆ ನೋಡಿ ಇವಾಗ ರಸ್ಮಲೈಗೆ ಬೇಕಾಗಿರುವಂತಹ ರಬ್ಡಿ ರೆಡಿ ಆಗಿದೆ. ತಣ್ಣಗಾಗಿ ನೀವು ಇದನ್ನ ಒಂದು ಟೂ ಅವರ್ಸ್ ಬಿಟ್ಬಿಡ್ಬೇಕು, ಬೇಕಿದ್ರೆ ಫ್ರಿಡ್ಜಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಏನ್ ಮಾಡಿ, ಬ್ರೆಡ್ ಅನ್ನ ತೆಗೆದುಕೊಂಡು ಈ ರೀತಿ ರೌಂಡ್ ಶೇಪಲ್ಲಿ ನೀವು ಇದನ್ನ ಕಟ್ ಮಾಡ್ಕೋಬೇಕು. ಸೊ ನೆಕ್ಸ್ಟ್ ಇವಾಗ ಈ ಒಂದು ಬ್ರೆಡ್ ಅನ್ನ ನೀವು ಏನ್ ನೀವು ರಬ್ಡಿಯನ್ನ ರೆಡಿ ಮಾಡ್ಕೊಂಡಿರ್ತೀರ ಅದ್ರೊಳಗೆ ನೀವು ಈ ರೀತಿ ಅದ್ಬೇಕು. ಡಿಪ್ ಮಾಡಿದ ಮೇಲೆ ನೋಡಿ ಇವಾಗ ಇನ್ಸ್ಟೆಂಟ್ ಆಗಿ ಮಾಡುವಂತಹ ನಾವು ಏನು rasmalaI ಇನ್ಸ್ಟೆಂಟ್ ಆಗಿ ಬೇಕು ನಮಗೆ ತಿನ್ಬೇಕು ಅನಿಸ್ತಾ ಇದೆ ಅಂದ್ರೆ ನೋಡಿ ಇನ್ಸ್ಟೆಂಟ್ ಆಗಿ ಇವಾಗ ರೆಡಿ ಆಗಿದೆ. ಟೇಸ್ಟ್ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ. ನೆಕ್ಸ್ಟ್ ನೀವು ಡ್ರೈ ಫ್ರೂಟ್ಸ್ ಇಂದ ನೀವು ಈ ರೀತಿ ಒಂದು ಡೆಕೋರೇಟ್ ಮಾಡ್ಕೊಂಡ್ರೆ ನೋಡಿ ಇವಾಗ instant bread rasmalai ರೆಡಿ ಆಗಿದೆ. ಟೇಸ್ಟ್ ಕೂಡ ಸಖತ್ತಾಗಿರುತ್ತೆ, ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಇನ್ನೊಂದು ಏನು ಅಂತ ಹೇಳಿ ನೋಡ್ಕೊಂಡು ಬರೋಣ ಬನ್ನಿ. ಇದು ಹಾಲಿಂದ ಮಾಡುವಂಥದ್ದು. ಸೊ ಒಲೆ ಮೇಲೆ ಒಂದು ಪ್ಯಾನನ್ನ ಇಟ್ಟು ಹಾಲನ್ನ ಚೆನ್ನಾಗಿ ಕುದಿಯೋಕೆ ಬಿಟ್ಬಿಡೋಣ. ಸೊ ಕುದಿಯೋಕೆ ಬಂದಾದ್ಮೇಲೆ ನೀವು ಇದಕ್ಕೆ ಲೆಮನ್ ಅನ್ನ ಆಡ್ ಮಾಡಿ, ಹಾಲು ಒಡೆದೋಗುತ್ತೆ. ಲೆಮನ್ ಅನ್ನ ಹಾಕಿದ್ಮೇಲೆ ಹಾಲು ಒಡೆದೋಗುತ್ತೆ. ಸೊ ಒಡೆದು ಬಂದಿರುವಂತಹ ಕೆನೆಗೆ ನೀವು ಒಂದು ಬಟ್ಟೆಯಲ್ಲಿ ಹಾಕಿ ನೀ ತಣ್ಣೀರನ್ನ ಹಾಕಿ ಚೆನ್ನಾಗಿ ಸ್ಕ್ವೀಸ್ ಅನ್ನ ಮಾಡಿ ಒಂದು ಅರ್ಧ ಗಂಟೆ ನೀವು ಹಾಗೆ ಬಿಡಬೇಕು. ಅರ್ಧ ಗಂಟೆ ಬಿಟ್ಟ ಮೇಲೆ ಎಲ್ಲ ನೀರು ಚೆನ್ನಾಗಿ ಅದು ಕೆಳಗಡೆ ಹೋಗ್ಬಿಟ್ಟಿರುತ್ತೆ. ಇನ್ ಕೇಸ್ ಉಳಿದಿರೋ ನೀರೇನಾರಿದ್ರೆ ಈ ರೀತಿ ನೀಟಾಗಿ ಕ್ಲೀನ್ ಆಗುತ್ತೆ. ಸೊ ನೆಕ್ಸ್ಟ್ ನೀವು ಅದನ್ನ ಚೆನ್ನಾಗಿ ಕೈಯಿಂದ ಕಿವುಚಿ ಈ ರೀತಿ ಉಂಡೆಯನ್ನ ಮಾಡ್ಕೋಬೇಕು. ಸೊ ಉಂಡೆ ಇವಾಗ ನೋಡಿ ಫ್ಲಾಟ್ ಆಗಿ ನೀವು ಉಂಡೆಯನ್ನ ಮಾಡಿ ಫ್ಲಾಟ್ ಬಾಲ್ ಆಗಿ ಇವಾಗ ರೆಡಿ ಮಾಡ್ಕೋಬೇಕು. ಈ ರೀತಿ ನಾನು ತೋರಿಸಿದ್ದೀನಲ್ವಾ. ಸೊ ನೆಕ್ಸ್ಟ್ ಒಲೆ ಮೇಲೆ ಒಂದು ಬಾಣ್ಲಿ ಅಥವಾ ಪ್ಯಾನ್ ಏನಾದ್ರೂ ಒಂದು ಪಾತ್ರೆಯನ್ನ ಇಟ್ಟು ಸೊ ಒಂದ್ ಕಪ್ ಅಷ್ಟು ಸಕ್ಕರೆಯನ್ನ ಹಾಕಿ ಸಕ್ಕರೆ ಮುಳುಗುವಷ್ಟು ನೀರು, ಇಲ್ಲ ಅಂತ ಹೇಳಿ ತೆಳುವಾಗಿದ್ರು ಓಕೆ, ಏನ್ ತೊಂದರೆ ಇಲ್ಲ. ಸೊ ಸಿಹಿಯನ್ನ ನೋಡ್ಕೊಂಡು ನೀವು ನೀರನ್ನ ಆಡ್ ಮಾಡ್ಕೊಳ್ಳಿ. ನೀರು ಸಕ್ಕರೆ ನೀರು ಚೆನ್ನಾಗಿ ಕುದಿ ಬಂದ್ಮೇಲೆ ಏನ್ ನೀವು ಇವಾಗ ಮಾಡ್ಕೊಂಡಿರ್ತೀರಲ್ವಾ ಆ ಒಂದು ರಸ್ಮಲೈ ಬಾಲ್ಸ್ ಏನಿದೆ ಅದನ್ನ ನೀವು ಚೆನ್ನಾಗಿ ಒಂದು ಫಿಫ್ಟೀನ್ ಮಿನಿಟ್ಸ್ ಅದರಲ್ಲಿ ಬಾಯ್ಲ್ ಮಾಡಬೇಕು. ಸೊ ಬಾಯ್ಲ್ ಮಾಡಿದಾಗ ಏನಾಗುತ್ತೆ, ಅದು ಸ್ವಲ್ಪ ದಪ್ಪ ಆಗುತ್ತೆ, ನಿಮ್ಗೆ ಅಲ್ಲಿ ಕಾಣಿಸ್ತಾ ಇದೆ ಅಲ್ವಾ. ಸೊ ನೆಕ್ಸ್ಟ್ ಇದನ್ನ ತೆಗೆದು ನೀವು ಏನ್ ಇವಾಗ ರೆಡಿ ಮಾಡ್ಕೊಂಡಿರ್ತೀರ ರಬ್ಡಿ, ಆ ರಬ್ಡಿ ಒಳಗೆ ರೆಡಿ ಹಾಕ್ ಹಾಕಿದ್ರೆ ಸೊ ಇವಾಗ ರೆಡಿ ಆಗಿದೆ. ಟೇಸ್ಟಿ ಆಗಿರುವಂತಹ ರಸ್ಮಲೈ ತುಂಬಾನೇ ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ಸೂಪರ್ ಆಗಿರುತ್ತೆ. ಇನ್ಸ್ಟೆಂಟ್ ಆಗಿ ಕೂಡ ನೀವು ಮಾಡ್ಕೊಳ್ಬಹುದು, ಇಲ್ಲ ಅಂತ ಹೇಳಿದ್ರೆ ಮಿಲ್ಕ್ ಅಲ್ಲೂ ಸಹ ಈ ರೀತಿ ಮಾಡ್ಕೊಳ್ಬಹುದು. ಸೊ ಎರಡು ವಿಧಾನದಲ್ಲೂ ತೋರಿಸಿದೀನಿ, ಎರಡು ವಿಧಾನದಲ್ಲೂ ಟ್ರೈ ಮಾಡಿ, ಖಂಡಿತವಾಗಿ ನಿಮ್ಗಿದು ಇಷ್ಟ ಆಗುತ್ತೆ.